ಹಾಯ್ ಎಲ್ರಿಗೂ, ಎಲ್ಲ ನನ್ನ ಮುದ್ದು ವೀಕ್ಷಕರಿಗೂ ನಮಸ್ಕಾರ. ಇವತ್ತೆಲ್ಲೋ ರೆಡಿಯಾಗಿ ಹೊರಟಿದ್ದೀವಿ ಅಂತ ನೋಡ್ತಿದ್ದೀರಾ. ನಾನು, ನಮ್ಮ ಅಜ್ಜಿ ಮತ್ತು ನಮ್ಮ ಹಸ್ಬೆಂಡ್ ಬಂದು ನಾವು ಊರ ಕಡೆ ಹೊರಟಿದ್ದೀವಿ. ನಮ್ಮ ಅಜ್ಜಿ ಬಂದು ಬಾಗಲಕೋಟೆಗೆ ಬಂದಿದ್ರು. ಅವ್ರು ಬಂದು ತುಂಬ ದಿವಸ ಆಗಿತ್ತು ಅಂತ ರಿಟರ್ನ್ ಬಾಗಲಕೋಟೆಯಿಂದ ಊರಿಗೆ ಹೊರಟಿದ್ರು. ಹೋಗ್ತಾ ಹಾಗೆ ದಾರಿಲಿ ಇಳ್ಕಲ್ಗೆ ಹೋದ್ವಿ. ಅಲ್ಲಿ ನಮ್ಮ ಆಂಟಿ ಡೆಲಿವರಿ ಆಗಿತ್ತು. ಹಾಗಾಗಿ ಪಾಪುನ ನೋಡಿಕೊಂಡು ಮಾತಾಡಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಊರ ಕಡೆಗೆ ಬಂದ್ವಿ. ಆದರೆ ಊರಲ್ಲಿ ಮಳೆ ಎಲ್ಲ ಬಂದು ದಾರಿ ಎಲ್ಲ ಹಾಳಾಗಿತ್ತು. ಸೊ ಕಾರ್ನ ಊರಲ್ಲಿ ಅರ್ಧ ದಾರಿಗೆ ಮಾತ್ರ ಹೋಗಿ ಪಾರ್ಕಿಂಗ್ ಮಾಡಿದ್ವಿ, ಮುಂದೆ ಹೋದ್ವಿ.
ಫ್ರೆಂಡ್ಸ್, ನಮ್ಮೂರಲ್ಲಿ ಮಳೆ ಬಂದು ರೋಡೆಲ್ಲ ಹಾಳಾಗಿದೆ. ಸೊ ನಾನು ಹಾಗೂ ನನ್ನ ಹಸ್ಬೆಂಡ್ ನಡ್ಕೊಂಡು ಊರೊಳಗಡೆ ಹೋಗ್ಬೇಕಾಗಿದೆ. ಕಾರ್ನ ಇಲ್ಲೇ ಹಚ್ಚಿ ಹೋಗ್ತಾ ಇದ್ದೀವಿ. ಲಗೇಜ್ ಕೂಡ ಇಲ್ಲೇ ಇದೆ ನೋಡಿ. ನಮ್ಮ ಹಸ್ಬೆಂಡ್ ಕೈಲಿ ನಮ್ಮ ಅಜ್ಜಿ ಬ್ಯಾಗ್ ಇದೆ.
ಊರಿಗೆ ಹೊಂಟಿದೀವಿ ನಾವು. ನಮ್ಮ ಊರಿಗೆ ಹೊಂಟಿವಿ, ನಮ್ಮ ಊರಿಗೆ ಭಾಳ ವರ್ಷ ಆತು ನಮ್ಮ ಊರಿಗೆ ಬಂದು. ಅದಕ್ಕೆ ಕಾಲ್ನಡಿಗೆ. ರೋಡ್ ಎಷ್ಟು ಚೆನ್ನಾಗೈತಿ ನೋಡ್ರಿ, ಎಲ್ಲ ಪೂರ ಇಲ್ಲಿಂತ್ರ ಅಲ್ಲಿ ತಕ ಹೈವೇ ರೋಡ್.
ನೋಡಿ ಫ್ರೆಂಡ್ಸ್, ಈಗ ಅವ್ರ ಊರ್ನ ಪರಿಚಯ ಮಾಡ್ಕೊಡ್ತಾರೆ ನನ್ನ ಹಸ್ಬೆಂಡ್ ಇವಾಗ. ಅರು.
ಹಳೇದು ನಮ್ಮ ಮಠ ಇದು. ಬಿದ್ದೋಗ್ಬಿಟ್ಟೈತಲ್ಲ, ಎಲ್ಲ ಬಿದ್ಬಿಟ್ಟೈತಿ. ಇದು ಬಾವಿ, ನಾವ್ ಇಲ್ಲೇ ಬರ್ತಿದ್ವಿ ನೀರ್ ತೊಗೊಂಬರಾಕ್ ಮನಿಗೆ. ತಗೊಳ್ಳಿರ್ತೈತಿ ನೀರು, ಆದ್ರೆ ಮನಿಗೆ ಇಲ್ಲಿಂತ್ರ ತೊಗೊಂಡೋಗ್ತಿದ್ವಿ ನೀರ್ ನಾವ್ ಅಲ್ಲೇ.
ಅಲ್ಲಿ ಬಾವಿ ಅಂತೂ ಕಾಣಲ್ಲ ಗೈಸ್, ಯಾಕಂದ್ರೆ ಅಲ್ಲೆಲ್ಲ ಫುಲ್ಲು ಮುಳ್ಳಿನ ಕಂಟಿ, ಗಿಡಗಳೆಲ್ಲ ಕಸ ಎಲ್ಲ ಬೆಳೆದ್ಬಿಟ್ಟಿದೆ. ಸೊ ಆ ಬಾವಿ ಅಂತೂ ಕಾಣಲ್ಲ. ಆದ್ರೂ ಅಲ್ಲಿ ಒಳಗಡೆ ಬಾವಿ ಇದೆ, ಆ ಗಿಡಗಳ ಕೆಳಗಡೆ ಬಾವಿ ಇದೆ.
ಇದು ಬೇವಿನ ಕಟ್ಟಿ. ನಾವೆಲ್ಲ ಕುಂತದ್ದು ಇದೊಂದು 200 ವರ್ಷದ ಹಳೇದು ನೋಡಿ, 200 ಎಲ್ಲ 300 ವರ್ಷದ ಹಳೇದು ಇದು. ಇದು ನಮ್ಮ ಮನಿ. ಇದು ನಮ್ಮ ಮನಿ. ಇದ್ರ ಹಿಂದ್ಗಡೆ ಅಲ್ಲಿ ಅದು ಅಲ್ಲಿ ಕಾಣತ್ತಲ್ಲ, ಅದು ಹಿತ್ತಲ ಮನೆ.
ಹೀಗೆ.
ಇದು ಹನುಮಂತ ದೇವರ ಗುಡಿ, ಈಗ ಶಿಫ್ಟ್ ಆಗೈತಿ. ಅಲ್ಲೇ ಲಕ್ಕಮ್ಮನ ಗುಡಿ ಇತ್ತು. ನೆಕ್ಸ್ಟ್ ಇದು ನಮ್ಮ ಮನಿದು ರೂಮ್. ತೋರಿಸ್ತೀನಿ ಬನ್ನಿ. ಇದು ನಮ್ಮ ಮನೆ. ಕಸ ಬೀಳತ್ ನೋಡ್ರಿ ಇಲ್ಲೆಲ್ಲ. ನಾವು ಮೊದ್ಲೇ ಇಲ್ಲೇ ಬಂದು ಇದು ಮಾಡ್ತಿದ್ವಿ. ಇದ ಮನಿ ಎಂಟ್ರೆನ್ಸ್. ಇದು ಕಟ್ಟಿ ಹೊರಗಡೆ ಕಟ್ಟಿ ಕಟ್ಟಿ ಮೇಲೆ ಕುಂತ ಆರಾಮ್ಸೆ ಆಟ ಆಡ್ತಿದ್ವಿ. ನಾವೆಲ್ಲ ಇಲ್ಲೇ ಮಕ್ಕೊಂತಿದ್ವಿ ನಾವು.
ಒಳಗಡೆ ಅಂತೂ ಹೋಗಕ್ಕಾಗಲ್ಲ, ಎಲ್ಲ ಮನೆ ಬಿದ್ದಿದೆ.
ಹೊರಗಡೆ ಹೋಗಕ್ಕಾಗಂಗಿಲ್ಲ. ಹೊರಗಡೆ ಎಲ್ಲ ಪೂರಾ ಇದು ಐತಿ, ತೋರಿಸ್ತೀನಿ. ಈ ಆಲ್ಮೋಸ್ಟ್ ಇಷ್ಟಂತೂ ಓಕೆ ಐತಿ. ಆಲ್ಮೋಸ್ಟ್ ಎಲ್ಲ ಉಳ್ಕಿದ ಮನಿ ಎಲ್ಲಾ ಬಿದ್ಬಿಟ್ಟಾವ. ನಮ್ಮ ಮನಿ ಎಷ್ಟ ಓಕೆ ಇದೆ. ಒಳಗಡೆ ತೋರಿಸ್ತೀನಿ ಬನ್ರಿ ನಿಮ್ಗೆಲ್ಲ. ಕಮ್. ಹೊರಗಡೆ ರೂಮು ಆಮೇಲೆ ಕಟ್ಸಿದ್ವಿ, ಹೊಸದಾಗಿ ಕಟ್ಸಿದ್ವಿ ಎಲ್ಲ. ಬಟ್ ಇದು ಆಕ್ಚುಲಿ ಹಳೆ ಮನಿ. ನೋಡ್ರಿ ಇಲ್ಲಿ ಹೆಂಗೈತಿ.
ಹಾವು, ಚೇಳು.
ಏನೂ ಗೊತ್ತಾಗಲ್ಲ, ಯಾವ ಪ್ರಾಣಿ ಒಳಗಡೆ ಐತೆ ಅನ್ನೋದು ಗೊತ್ತಾಗಲ್ಲ. ಬಟ್ ಇದು ನಮ್ಮ ಮನಿ. ಅಲ್ಲಿ ಕಾಣ್ತಾ ಇರೋದು ಡೋನಿ, ಅದು ನೀರಿನ ಡೋನಿ. ಒಳಗಡೆ ಎಂಟ್ರೆನ್ಸ್.
ಒಳಗಡೆ ತುಂಬಾ ದೊಡ್ಡದಾಗಿದೆ ಮನೆ.
ದೊಡ್ಡದು ಮನಿ, ಹಳೆ ಮನಿ, ಇನ್ನಾದ್ರೂ ಬಿದ್ದಿಲ್ಲ. ಕೆಳಗಡೆ ಅಷ್ಟೇ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಬಿದ್ದು. ಆಮೇಲೆ ಇದು ಕಾಣ್ತೈತಲ್ಲ, ಇದು ದನದ ಕೊಟ್ಟಿಗೆ.
ಇಲ್ಲೆಲ್ಲ ದನ ಕಟ್ತಿದ್ವಿ ನಾವು, ಎಮ್ಮಿ, ಆಕಳ, ಎತ್ತು ಎಲ್ಲ ಕಟ್ತಿದ್ವಿ. ಇದು ನಮ್ದು ಹೊಸ ನಾಯಿ. ಇನ್ನೊಂದ್ ನಾಯಿ ಎಲ್ಲೈತಿ ಗೊತ್ತಿಲ್ಲ. ನೋಡಿ, ಹಿಂಗ್ ಮಾಡ್ತತ್ ನೋಡಿದು. ಅಚ್ಚಾ ನಡಿ. ಹಾ, ಅಲ್ಲೊಂದ್ ಬಂತ್ ನೋಡಿ, ಇನ್ನೊಂದು ಇದು ಒಂದ್ ನಮ್ದೆ. ನಡೆ ನಡಿ. ಓಕೆ. ಎಲ್ಲ ಭಾಳ ವರ್ಷ ಆತ್ ನಾವು ಬಂದೇ ಇಲ್ಲ. ಈಗ ಹೊಸ ಮನೆಗೆ ಹೊಂಟೀವಿ. ಬಟ್ ನಾವ್ ಇಲ್ಲಿ ಕಲ್ತಿಲ್ಲ, ಆದ್ರೆ ಇಲ್ಲಿ ಬರ್ತಿದ್ವಿ ಸಣ್ಣರಿದ್ದಾಗ. ಬಂದಾಗ ಅವ್ರು ಏನ ಸರ್ ಇದ್ರಲ್ಲ, ಹಡಿಲಿ ಸರ್ ಅಂತಿದ್ರು. ಅವರು ಹುಡುಗರಿಗೆ ಕಲ್ಸಕ್ ನಮ್ ಕೈಯಾಗ ಕೊಡ್ತಿದ್ರು, ನಾವ್ ಕಲ್ಸಿ ಹೋಗ್ತಿದ್ವಿ ಹುಡುಗರಿಗೆ. ಅಂತ ಸಾಲಿದು ನಮ್ಮನ್ನ ಶಿಕ್ಷಕರನ್ನಾಗಿ ಮಾಡಿದಂತ ಸಾಲಿ.
ನಿನ್ನ ಕಣ್ಣ ಮಿಂಚು ನೋಡಿ ನನ್ನ ಜೀವ ಜಿಲ್ಲಂತದೆ. ನನ್ನ ಮಾತು ಕೇಳಿದಾಗ ಮತ್ತೆ ಕೇಳಿದಾಗಾಯ್ತದೆ. ದೂರದಿಂದಲೇ ನಂಗೆ
ಪ್ಲೀಸ್ ರಿಪೀಟ್.
ಇದು ನಾಯಿಗೆ ಹುಟ್ಟಿದಂತ ನಾಯಿ.
ರಾತ್ರಿ ಬಿಲ್ಲಿನ ಕಣ್ಣಲ್ಲೇ ನನ್ನ ಹೊಡೆದು ಬಿಟ್ಟೆ.
ಇದು ಸೂರ್ಯಕಾಂತಿ, ಸೂರ್ಯಕಾಂತಿ ಇಲ್ಲ, ಸಣ್ಣಗೆ ಬರಕತ್ತೈತಿ, ಹತ್ತಾ ಇದೆ. ನಾವು ಸೂರ್ಯಪಾನ ಅಂತ ಅಂತೀವಿ ಇದಕ್ಕೆ. ಯಾವ್ದಕ್ಕೆ ಅಂತಂದ್ರ ಇದಕ್ಕೆ ಆಕ್ಚುಲಿ ಈ ಗಿಡಕ್ಕೆ. ಬಟ್ ಇವ್ರು ಇದಾರಲ್ಲ ಬೆಂಗಳೂರು ಸೈಡ್, ಇವ್ರು ಇದಕ್ಕೆ ಸೂರ್ಯಕಾಂತಿ ಅಂತಾರೆ. ಅದು ಯಾಕೆ ಕಾಂತಿನೋ ಎಲ್ಲಿ ಹಚ್ಕೊಂತಾರೋ ಕಾಂತಿನೋ ಗೊತ್ತಿಲ್ಲ. ಬಟ್ ಸೂರ್ಯಪಾನ ನಾವು ಸೂರ್ಯಪಾನ ಅಂತೀವಿ ಅದಕ್ಕೆ. ಇದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಆನಿಯನ್, ಇಂಗ್ಲೀಷಲ್ಲಿ ಆನಿಯನ್ ಅಂತಾರೆ. ಬಟ್ ಇದು ಉಳ್ಳಾಗಡ್ಡಿ ಆಕ್ಚುಲಿ. ಅದಕ್ಕೆ ಕನ್ನಡದಲ್ಲಿ ಕರೆಯೋದು ಉಳ್ಳಾಗಡ್ಡಿ.
ಬೆಂಗಳೂರು ಸರಲ್ಲಿ ಕರೆಯೋದು ಈರುಳ್ಳಿ.
ಈರುಳ್ಳಿ ಅಂತ ಕರಿತಾವೆ ಬಟ್ಟೆ ತಾವು. ಇವು ಮತ್ತೆ ಕ್ಯಾಮೆಲ್ಲ ಮಾಡ್ತಾರೆ. ಈಗ ನೋಡ್ರಿ, ನಾವು ಮನೆ ಕಡೆ ಹೋಗ್ತೀವಿ. ನಾವು ಸದ್ಯ ಮನೆ ಕಡೆ ಹೋದ್ವಿ ಅಂತಂದ್ರೆ ನಮ್ಮ ನಾಯಿ ನಮ್ಗೆ ಬಗಳ್ತಾವ. ಈಗ ಹೋಗೋಣ, ಮನೆಗೆ ಹೋಗೋಣ. ಏನ್ ಮಾಡ್ಬೇಕು? ನಾಯಿ ಹುಟ್ಟ್ಯಾವ ಅಂತ ಬೊಗಳ್ತಾವು ಅಥವಾ ನಾಯಿ ಹುಟ್ಟಿ ಅಂತ ಬೊಗಳ್ತಾವೋ ಗೊತ್ತಿಲ್ಲ, ಸಾಕಿ ಅಂತ ಬೊಗಳ್ತಾವೋ ಗೊತ್ತಿಲ್ಲ. ಆದ್ರೂ ವೇಟ್ ಅಂಡ್ ವಾಚ್. ಬೊಗಳ್ಬೋದು, ಬೊಗಳಕ್ಕಿಲ್ಲ. I think ಬೊಗಳ್ತಾವೆ. ನಾ ಹೇಳಿದ್ನಲ್ಲ ನಾಯಿ ಒದರ್ತಾವ ಅಂತೇಳಿ, ಬಟ್ ಸ್ವಲ್ಪ ಚೇಂಜ್ ಆಡ್ ಬರಕತ್ತಾವ. ನಮ್ಮ ಪುಟ್ಟ ಮನೆ, ಪುಟ್ಟ ಗೌರಿ ಹೀಗೆ ಎಷ್ಟು ಚೆನ್ನಾಗೈತೆ ನೋಡ್ರಿ. ನೋಡಿ, ನಮ್ಮ ಮನೆ ಆಕಳು ಮರಿ ಮರಿ ಹಾಕಿದ್ದು ಕರು ಎಷ್ಟು ಚೆನ್ನಾಗಿದೆ ನೋಡಿ. ಹಾಯ್. ನೋಡಿ, ನಮ್ಮ ನಾಯಿ ನಮ್ಗೆ ಒದರ್ತದೆ. ಏ, ಕರಿಬೇಕು ತರ ಇದೆ, ಆದ್ರೆ ಕರಿಬೇಕಲ್ಲ, ಮನುಷ್ಯ ಪ್ರಾಣಿ ಇದು. ನಿಂತ ಇದೆ.
ಆರಾಮ್. This is ಕರಿಬೇಕು.
ಊರಲ್ಲಿ ಅಜ್ಜಿನ ಬಿಟ್ಟು ಅಲ್ಲಿ ನಮ್ಮ ಅತ್ತೆದಿರಿಗೆ ಟಾಟಾ ಬಾಯ್ ಬಾಯ್ ಮಾಡಿ ಮತ್ತು ನಾವು ಅಲ್ಲಿಂದ ಹೊರಟ್ವಿ.
ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಒಬ್ಬ ಕಳ್ಳ ಕಾಯಿಗಳನ್ನ ಹರ್ಕೋತಿದ್ದಾನೆ. ಯಾರು ಅದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಏ ಕಳ್ಳ, ವಿತೌಟ್ ಪರ್ಮಿಷನ್ ಏನ್ ಹಾಕೊಂತ ಇದೀಯಾ?
ಏನದು? ಶೋಮಿ. ಹೇ, ಅದಕ್ಕೆ ಏನಂತ ಕರಿತೀರಾ ಹೇಳಿ?
ಪೇರುಕಾಯಿ. ಪೇರುಕಾಯಿ ಬೇಕಾ?
ಸೇಲ್ ಮಾಡ್ತಾ ಇದ್ದೀರಾ?
ಹೌದು.
ಯಾರಿಗೆಲ್ಲ ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಬಂದಿರೋದು ನಮ್ಮ ಹೊಲಕ್ಕೆ. ಕತ್ಲೆ ಆಗಿದೆ, ಆದ್ರೂ ಇಲ್ಲಿ ತನಕ ಊರ್ ತನಕ ಬಂದಿದ್ದೀವಿ ಅಂತ ನಮ್ಮ ಹೊಲ ನೋಡ್ಕೊಂಡು ಹೋಗೋಣ, ಎಷ್ಟು ಬಂದಿದೆ ಬೆಳೆ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈಗ ಹೊಲದ ಕಡೆಗೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ಮುಂದೆ. ಇಲ್ಲಿ ಕೆನಲ್ ನೋಡಿ, ಅವತ್ತು ಬಂದಾಗ ಎಷ್ಟು ನೀರು ಮೇಲಿತ್ತು, ಎಷ್ಟು ನೀರು ಕಡಿಮೆ ಆಗೋಗಿದೆ. ನಾವು ಆಲ್ಮೋಸ್ಟ್ ಬಂದ್ವಿ ನಮ್ಮ ಹೊಲಕ್ಕೆ. ನಿಮಗೂ ತೋರಿಸ್ತೀನಿ ನಮ್ಮ ಹೊಲನ. ನೋಡಿ, ಇದೆಲ್ಲ ತೊಗರಿ ಗಿಡ. ಮೊದಲು ಅವತ್ತು ಬಂದಾಗ ಇಷ್ಟಿಷ್ಟೇ ಇತ್ತು, ಇವತ್ತೆಷ್ಟು ದೊಡ್ಡದಾಗಿದೆ ನೋಡಿ. ಮಳೆ ಎಲ್ಲ ಜಾಸ್ತಿ ಆಗ್ಬಿಟ್ಟು ಒಂದೊಂದು ಕಡೆ ನಮಗೆ ಬೆಳೆ ಹೊಟ್ಟೋಗಿದೆ. ಈ ಕಡೆ ಎಂಟ್ರೆನ್ಸ್ ಅಲ್ಲಿ ಹೊಲದಲ್ಲಿರೋ ಗಿಡಗಳು ಮಾತ್ರ ಚೆನ್ನಾಗಿ ಬಂದಿದೆ, ಮಿಡ್ ಮಿಡಲಲ್ಲಿ ಹೊಟ್ಟೋಗಿದೆ.
ಬರ್ಬೇಕು ತೊಗರಿ.
ನೋಡಿ, ನನ್ನ ಹಸ್ಬೆಂಡ್ ತೊಗರಿ ಬಗ್ಗೆ ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ತೊಗರಿ ಬಂದಿಲ್ಲ, ಟೈಮ್ ಬೇಕು.
ಇನ್ನು ಎಷ್ಟು ಟೈಮ್ ಆಗ್ಬೋದು?
ಈ ತಿಂಗಳು ಹೋಗ್ಬೋದು.
ಓಕೆ, ಸೊ ಇನ್ನೂ ಕಾಯಿ ಅಂತೂ ಬಂದಿಲ್ಲ. ಇದು ನೋಡಿ, ಈ ಕಡೆದು ಒಂದು ಹೊಲ ಆದ್ರೆ ಮತ್ತೆ ಆ ಸೈಡ್ ಇನ್ನೂ ಹೊಲಗಳಿದೆ ನಮ್ಮದು. ಅಲ್ಲೂ ತೊಗರಿನೇ ಹಾಕಿರೋದು. ಆ ಕಡೆ ಎಲ್ಲ ಹೋಗೋಷ್ಟು ಟೈಮ್ ಇಲ್ಲ, ಕತ್ಲೆ ತುಂಬ ಆಗಿದೆ. ಆಲ್ರೆಡಿ ಟೈಮ್ ಬಂದು 6:48. ಸೊ ನಾವು ರಿಟರ್ನ್ ಬಾಗಲಕೋಟೆಗೆ ಹೊರಡಬೇಕು. ಆ್ಯಂಡ್ ಈಗ ಇಲ್ಲಿಂದ ನಾನು ಹೊಲದಿಂದ ರಿಟರ್ನ್, ನಾವು ಇದು ಹೊಸ ಊರಲ್ಲಿರೋದು ನಮ್ಮ ಹೊಲಗಳು, ಊರನ್ನ ದಾಟಿ ಹೋಗಬೇಕು. ನೋಡಿ, ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ಅಂತ. ಆ ಕೆನಲ್ನ ದಾಟಿ ಜಿಗ್ದೋಗ್ತಾರಂತೆ. Please repeat that. ನೋಡಿ, ಈ ಕೆನಲ್ನ ದಾಟ್ಬೇಕಂತೆ ನಾವು, ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡಿ ಕ್ರಾಸ್ ಮಾಡ್ಬೇಕಂತೆ ಹೇಳ್ತಿದ್ದಾರೆ ನನ್ನ ಹಸ್ಬೆಂಡ್.
ಆಲ್ರೆಡಿ ಕತ್ಲೆ ಆಗಿಬಿಟ್ಟಿದೆ.
So back to Bagalkot.
ನಾವು ಹೋಗ್ತಾ ಇದೀವಿ ಈಗ ನಮ್ಮ ಬಾಗಲಕೋಟೆಗೆ.
ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. Thank you.